ಏನು ಮಾಡೋದು ಮುಂದೆ ಏನು ಮಾಡೋದಂತ ನೀನು ಮಂಕಾಗಿ ಕೂತ್ರೆಂಗೆ? ಆ ಸವಿಗನಸಿನ ಸಿಹಿ ಪ್ರತಿ ನಿಮಿಷವ ನಿನ್ನ ಕೈಯಾರ ಕೊಂದಂಗೆ. ಹೇಗೆ ಬಾಳೋದು ಎಲ್ಲ ನೋಡಿ ನಗುತ್ತಾರೆ ಅಂತ ಬೇಜಾರ್.
ವಿ ಟಿ ವಿ ಓ ಮತ್ತು ಎಲ್ಡರ್ಸ್ ಅಡ್ಡ ಸ್ವಯಂ ಸೇವಕರು ಏರ್ಪಡಿಸಿದ ಹಿರಿಯರ ಜಾತ್ರೆ 23 ಜೂನ್ 2024, ಅಂದರೆ ಕಳೆದ ಭಾನುವಾರ ಬೆಂಗಳೂರಿನ ನ್ಯೂ ಹೊರಿಜೋನ್ ಗುರುಕುಲ ಶಾಲೆ, ಕಾಡು ಬಿಸನಹಳ್ಳಿ, ಮಾರತಹಳ್ಳಿಯಲ್ಲಿ ತುಂಬಾ ಅದ್ದೂರಿಯಾಗಿ ನಡೆಯಿತು.
ನಿನ್ನ ನಗುವಲ್ಲೇ ಗೆಲ್ಲಬೇಕು ಇಡೀ ಪರಪಂಚವೇ ತಿರುಗಿ ನೋಡಂಗೆ. ಇಲ್ಲಿ ಕಾದು ತಿನ್ನೋ ಹಣ್ಣು ತುಂಬಾ ಸ್ವೀಟ್ ಮಗ, ನಿನ್ ಟೈಮ್ ಕೂಡ ಬತ್ತದೋಸಿ ತಡಿ ಮಗ, ಕೆಟ್ಟ ನೆನಪುಗಳನ್ನು ನೀ ಡಿಲೀಟ್ ಮಗ.
ಕರ್ನಾಟಕದಾದ್ಯಂತ ಇರುವ ಹಿರಿಯ ನಾಗರಿಕರಿಗೆ ರಚಿಸಿದಂತಹ ಈ ಅದ್ಭುತ ಕಾರ್ಯಕ್ರಮ ರಂಗೇರಿತ್ತು.
ಬರೀ ಗುಡ್ ವೈಬ್ಸ್ ಓನ್ಲಿ ರಿಪೀಟ್ ಮಗ. ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ ಅನ್ಕೋ. ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ಲೈಫು ಹೆಂಗೆ ಇದ್ರು ನಂಗೆ ಸೂಪರ್ ಆಗಿದೆ ಅನ್ಕೋ. ಹ್ಯಾಪಿಯಾಗಿದೆ.
40ಕ್ಕೂ ಹೆಚ್ಚು ವೃದ್ಧಾಶ್ರಮಗಳಿಂದ 800ಕ್ಕಿಂತ ಹೆಚ್ಚು ಹಿರಿಯರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೆಚ್ಚಿನ ಸಾಂಪ್ರದಾಯಿಕ ಆಟಗಳು ಮತ್ತು ಅದ್ಭುತ ಸ್ನೇಹ ಪರಸ್ಪರಗಳನ್ನ ಆಡಿ ಬಹುಮಾನಗಳನ್ನ ಪಡೆದು ಆನಂದಿಸಿದರು. ಈ ಹಿರಿಯರ ಜಾತ್ರೆಯು ಎಂದೂ ಮರೆಯಲಾಗದ ಒಂದು ಅದ್ಭುತ ಕ್ಷಣವಾಗಿತ್ತು.
ಹ್ಯಾಪಿಯಾಗಿದೆ, ಜೀವನದಲ್ಲಿ ನಂಗೆ ಈಗ ಖುಷಿಯಾಗಿದೆ ಅನ್ಕೋ. ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ, ಯಾರೇ ಏನೇ ಅಂದ್ರು ನಾನು ಸೂಪರ್ ಆಗಿರ್ತೀನಿ ಅನ್ಕೋ. ತಲೆ ಮೇಲೆ ಕೈ ಇಟ್ಕೂತ್ರೆ ಕೆಲ್ಸ ಆಯ್ತದ, ಹಳೆ ಪ್ರೀತಿ ಫೋಟೋ ಇಟ್ಕೊಂಡಿದ್ದೆ ಬತ್ತದ, ಅಟ್ಟಿ ಕೋಳಿ ಕೂಗಿದ್ರೇನೆ ಬೆಳಕಾಗದ, ಬೋರವೆಲ್ಲು ತೋಡದೇನೆ ನೀರ್ ಬತ್ತದ. ಹಂಗೆ ಕಹಿ ನೆನಪುಗಳ ನೀ ಮರಿಬೇಕು, ನಿನ್ನ ಅನುಭವಗಳಿಂದ ನೀ ಕಲಿಬೇಕು, ನಿನ್ನ ಹಾಸಿಗೆನ ಮೀರಿ ಕಾಲ್ ಚಾಚ್ಬೇಕು, ಲೈಫು ಎಷ್ಟೇ ಕಷ್ಟ ಆದ್ರೂ ನೀನು ನಗಬೇಕು.